ಹಾಯ್ ಹಲೋ, ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಹೇಳ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಮೂವತ್ತೊಂದು. ನನಗೆ ಹಳ್ಳಿಯಲ್ಲಿ ಹೊಲ ಮನೆ ತೋಟ ಗದ್ದೆ ನೋಡಿಕೊಂಡು ಅಪ್ಪ ಅಮ್ಮನ ಜೊತೆ ಒಂದು ಸುಂದರವಾದ ಜೀವನ ಜೀವಿಸಬೇಕು ಎಂಬ ಹಂಬಲವಿದೆ. ದಯವಿಟ್ಟು ನಿನ್ನ ತಲೆಯಲ್ಲಿರುವ ವಿಚಾರಗಳನ್ನು ತೆಗೆದುಹಾಕಿ ಬೇರೆ ಯಾರನ್ನಾದರೂ ಮದುವೆಯಾಗಿ ಜೀವನ ಸಾಗಿಸು ಎಂದು ಹೇಳಿ ಹೊರಡಲು ಹಿಂದೆ ತಿರುಗಿ ಒಂದು ಹೆಜ್ಜೆ ಮುಂದಿಟ್ಟಿದ್ದನಷ್ಟೇ. ನೀವು ಒಳ್ಳೆಯವರಲ್ಲವಾ ಎಂದು ಅವಳಿಂದ ತಕ್ಷಣ ಪ್ರಶ್ನೆ ತೂರಿ ಬಂದಿತು. ಅವಳ ಮಾತಿಗೆ ಕಾಲು ತಟಸ್ಥವಾಗಿ ಹಿಂದೆ ತಿರುಗಿ ಬಂದವನು, ಇಲ್ಲಿ ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಸಿಂಚನ. ನನ್ನ ಮಾತು ನಿನಗ್ಯಾಕೆ ಅರ್ಥ ಆಗ್ತಿಲ್ಲ? ನಾನೊಬ್ಬ ಬಡ ರೈತನ ಮಗ. ಅಪ್ಪ ಅಮ್ಮ ತಂಗಿ ಇವರೇ ನನ್ನ ಆಸ್ತಿ. ಈ ಸಮಾಜಕ್ಕೆ ಒಳ್ಳೆತನ ಬೇಕಿಲ್ಲ, ಬೇಕಿರುವುದು ಹಣ ಘನತೆ ಅಷ್ಟೇ. ಇಲ್ಲಿ ಘನತೆ ನೋಡಿ ಮರ್ಯಾದೆ ಕೊಡುವವರೇ ಹೆಚ್ಚು, ಅರ್ಥ ಮಾಡ್ಕೊ ಎಂದು ಸೋತ ಧ್ವನಿಯಲ್ಲಿ ಹೇಳಿದನು. ಆಯ್ತು, ನೀವು ಹೇಳಿದ ಮಾತು ನಾನು ಒಪ್ಕೋತೀನಿ. ಆದರೆ ಆ ಆಸ್ತಿಯನ್ನೆಲ್ಲ ಪಕ್ಕಕ್ಕೆ ಇಟ್ಟರೆ ಬರೀ ಸಿಂಚನಳಾಗಿ ನಿಮಗೆ ಇಷ್ಟ ಇಲ್ವಾ? ಕೊನೆಯ ಮಾತೆಂದು ನುಡಿದಳು. ಇದಕ್ಕೆ ಸೂರ್ಯನ ಬಳಿ ಉತ್ತರ ಇಲ್ಲ. ಏನು ಮಾತನಾಡದೆ ಅಲ್ಲಿಂದ ನಡೆದು ಬಿಟ್ಟ. ಸೂರ್ಯ ಹೊರಟ ನಂತರ ನೆಲಕ್ಕೆ ಕುಸಿದು ಕುಳಿತು ದುಃಖಿಸತೊಡಗಿದಳು. ನಂತರ ಅವಳಿಗೆ ಅವಳೇ ಸಮಾಧಾನ ತಂದುಕೊಂಡು ಹೊರಟು ಹೋದಳು. ಇತ್ತ ತನ್ನಣ್ಣನು ಬರುವ ದಾರಿಯನ್ನೇ ಬಕಪಕ್ಷಿಯ ಹಾಗೆ ಕಾಯುತ್ತಿದ್ದಳು. ಅಲ್ಲಿ ಏನು ನಡೆದಿದೆ, ಏನು ಮಾತನಾಡಿದ್ದಾರೆ ಎಂದು ಕೇಳುವ ಕುತೂಹಲ. ಅದಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಳು. ಸೂರ್ಯ ಮನೆಗೆ ಬಂದ ತಕ್ಷಣ ಅವಳ ಮೊದಲ ಮಾತು, ಅಣ್ಣ, ಸಿಂಚನ ಅಕ್ಕ ಏನಂದ್ರು ಎಂದು. ಚಿನ್ನು, ಮೊದಲು ನೀರು ಕೊಡು, ತುಂಬ ಬಾಯಾರಿಕೆಯಾಗಿದೆ ಎಂದನು. ಮುಖ ಬಾಡಿದ ಹಾಗೆ ಕಾಣುತ್ತಿತ್ತು. ಅದನ್ನು ಗಮನಿಸಿದವಳು ಓಡಿ ಒಂದೇ ಉಸಿರಿಗೆ ನೀರು ತಂದು ಕೊಟ್ಟಳು. ನೀರು ಕುಡಿಯುವ ತನಕ ಅವನನ್ನೇ ನೋಡುತ್ತಿದ್ದವಳು, ಇವಾಗ ಹೇಳು ಏನಂದ್ರು ಮತ್ತದೇ ಪ್ರಶ್ನೆ. ನಾನು ಹೇಳುವ ತನಕ ನನ್ನನ್ನು ಬಿಡುವುದಿಲ್ಲ ನೀನು ಎಂದು ಮುಗುಳು ನಕ್ಕನು. ನೀನು ನಗಬೇಡ, ಮೊದಲು ಹೇಳು ಎಂದು ಮುಖ ಊದಿಸಿದಳು. ಸಿಂಚನ ಮತ್ತು ಸೂರ್ಯನ ನಡುವೆ ನಡೆದ ಸಂಭಾಷಣೆಯನ್ನೆಲ್ಲವನ್ನು ಹೇಳಿದನು. ಮೊದಲಿಗೆ ತನ್ನಣ್ಣನ ಮೇಲೆ ಕೋಪಗೊಂಡಳು. ನಿನಗೇನು ಬುದ್ಧಿ ಇದೆಯಾ ಅಣ್ಣ? ಅವರು ಅಳುತ್ತಿದ್ದರೂ ಅವರನ್ನು ಬಿಟ್ಟು ಬಿಟ್ಟು ಬಂದಿದೆಯಲ್ಲ, ಅವರಷ್ಟು ಹೇಳಿದ್ರೂ ನಿನಗೇನು ಅನಿಸಲಿಲ್ವಾ? ನಿನ್ನ ಮಾತಿನಿಂದ ಮೊದಲೇ ದುಃಖದಲ್ಲಿದ್ದವರು ಇವಾಗ ಇನ್ನೆಷ್ಟು ದುಃಖ ಪಡುತ್ತಿದ್ದಾರೋ ಗೊತ್ತಿಲ್ಲ. ಯಾಕಣ್ಣ ಇಷ್ಟು ಕಲ್ಲು ಹೃದಯದವನಾದೆ ಎಂದು ಅವಳ ಕಣ್ಣಿನಲ್ಲೂ ನೀರು ಜಿನುಗಿತು. ದಿವಾನ್ ಮೇಲೆ ಕುಳಿತಿದ್ದ ಸೂರ್ಯನ ಬಳಿಗೆ ಹೋಗಿ ನೆಲದ ಮೇಲೆ ಮಂಡಿಕಾಲಿನಲ್ಲಿ ಕುಳಿತು ಅವನ ಮಂಡಿಯ ಮೇಲೆ ಕೈ ಇರಿಸುತ್ತಾ, ಅಣ್ಣ, ನಾನು ಒಂದು ಮಾತು ಕೇಳ್ತೀನಿ, ಸರಿಯಾಗಿ ಉತ್ತರ ಕೊಡು ಎಂದಳು. ಅದೇನು ಕೇಳು ಚಿನ್ನು ಎಂದನು. ನೀನು ಕಾಲೇಜಿನಲ್ಲಿ ಇರುವಾಗ ನಿನಗೆ ಯಾರ ಮೇಲೂ ಪ್ರೀತಿ ಆಗಲಿಲ್ವಾ ಎಂದು ಪಿಳಿಪಿಳಿ ಕಣ್ಣು ಮಾಡಿ ಕೇಳಿದಳು. ಅವಳ ಈ ಮುಗ್ಧ ಪ್ರಶ್ನೆಗೆ ನಕ್ಕವನು, ಆವಾಗ ನನಗೆ ಯಾವತ್ತೂ ಪ್ರೀತಿ ಮಾಡಬೇಕು ಅನ್ನಿಸಲಿಲ್ಲ. ಏಕೆಂದರೆ ಆಗ ನನ್ನ ಜವಾಬ್ದಾರಿ ಗಟ್ಟಿತು. ನನ್ನ ಜೀವನದಲ್ಲಿ ಮೊದಲು ನಾನು ಓದಬೇಕು, ಒಂದು ಕೆಲಸ ತೆಗೆದುಕೊಳ್ಳಬೇಕು ಎನ್ನುವ ಗುರಿ ಒಂದೇ ನನ್ನಲ್ಲಿದ್ದಿದ್ದು. ಮೊದಲನೇ ಬಾರಿ ಬೆಂಗಳೂರಿಗೆ ಬಂದು ತುಂಬ ಕಷ್ಟ ಅನುಭವಿಸಿದೆ, ಕಾಲೇಜನ್ನೇ ಬಿಡುವಷ್ಟು. ಆಗ ನನಗೆ ಜೊತೆಯಾದವನೇ ಕಿರಣ. ನನಗಾಗಿ ಯಾರೂ ಇಲ್ಲದ ಈ ಊರಲ್ಲಿ ನನಗಾಗಿ ದೇವರೇ ಕಳಿಸಿದವನು ಕಿರಣ್.
ನಿನಗೆ ಗೊತ್ತಿಲ್ಲ ಚಿನ್ನು, ಅವನು ಅವನ ವ್ಯಕ್ತಿತ್ವ. ನಾನು ಫೀಸ್ ಕಟ್ಟಲು ಅಪ್ಪನಿಗೆ ಹೇಳುತ್ತಿದ್ದೆ. ಆದರೆ ಅಪ್ಪ ದುಡ್ಡು ಹೊಂದಿಸುವಷ್ಟರಲ್ಲಿ ತಡ ಆಗ್ತಿತ್ತು. ಕಿರಣ ಆವಾಗ ನನ್ನ ಕಾಲೇಜು ಫೀಸನ್ನು ಅದೆಷ್ಟೋ ಸಲ ಅವನೇ ಕಟ್ಟುತ್ತಿದ್ದ. ನಾನು ಅದನ್ನು ವಾಪಸ್ ಕೊಡಲು ಹೋದರೆ ನನ್ನ ಸ್ನೇಹಕ್ಕೆ ಎಷ್ಟು ಬೆಲೆ ಕಟ್ತೀಯಾ, ಅಷ್ಟು ಹಣ ನನಗೆ ವಾಪಸ್ ಕೊಡು ಎಂದು ಕೇಳುತ್ತಿದ್ದ. ತನ್ನ ಮಾತಿನಲ್ಲಿ ನನ್ನನ್ನು ಬಂಧಿಸು ಬಂಧಿಸುತ್ತಿದ್ದ. ಅಷ್ಟೇ ಅಲ್ಲ, ಕಾಲೇಜು ದಿನಗಳಲ್ಲಿ ನನಗೆ ಬಟ್ಟೆ ಬೇಕು, ಇವತ್ತು ಹೋಗಿ ಬಟ್ಟೆ ತೆಗೆದುಕೊಂಡು ಬರೋಣ ಬಾ ಎಂದು ನನ್ನಂಥವರು ಯಾವತ್ತೂ ನೋಡದೇ ಇರುವ ಮಾಲ್ಗಳಿಗೆ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದ. ಅಲ್ಲಿ ಅವನಿಗೆ ಎಷ್ಟು ಬಟ್ಟೆ ತೆಗೆದುಕೊಳ್ಳುತ್ತಿದ್ದನೋ ನನಗೂ ಅಷ್ಟೇ ಬಟ್ಟೆ ತೆಗೆದುಕೊಳ್ಳುತ್ತಿದ್ದ. ನನಗೆ ಬಟ್ಟೆ ಬೇಡ ಎಂದು ಹೇಳಿದರೂ ಕೇಳುತ್ತಿರಲಿಲ್ಲ. ನಾನು ತುಂಬ ಹಠ ಮಾಡಿ ಬೇಡವೇ ಬೇಡ ಎಂದು ಹೇಳಿದರೆ ಅವನಿಗೆ ತೆಗೆದುಕೊಂಡಿದ್ದ ಬಟ್ಟೆಯನ್ನೆಲ್ಲ ಅಲ್ಲೇ ಇಟ್ಟು ನನಗೂ ಬೇಡ ಹೋಗೋಣ ಬಾ ಎಂದು ನನ್ನನ್ನು ಎಳೆದುಕೊಂಡೇ ಬರುತ್ತಿದ್ದ. ಅವನು ತುಂಬ ಹಠಮಾರಿ. ಅವನು ಏನಾದರೂ ಅಂದ್ಕೊಂಡರೆ ಅದನ್ನು ಮಾಡುವವರೆಗೂ ಬಿಡುತ್ತಿರಲಿಲ್ಲ. ಅವನ ಹಠದ ಮುಂದೆ ನನ್ನ ಸ್ವಾಭಿಮಾನ ಸೋತೋಯಿತು. ಅಂದಿನಿಂದ ಅವನು ಏನು ಕೊಡಿಸಿದರೂ ಬೇಡ ಎನ್ನುತ್ತಿರಲಿಲ್ಲ. ಅಂತಹ ಒಬ್ಬ ಒಳ್ಳೆಯ ಸ್ನೇಹಿತನ ಪ್ರೀತಿ ಇರಬೇಕಾದರೆ ಬೇರೆ ಪ್ರೀತಿ ನನಗೆ ಬೇಕು ಎಂದು ಅನಿಸಲಿಲ್ಲ. ಯಾವತ್ತೂ ಅದರ ಬಗ್ಗೆ ಯೋಚಿಸಲೂ ಇಲ್ಲ. ಅಪ್ಪ, ಅಮ್ಮ, ನೀನು, ಕಿರಣ ಇಷ್ಟೇ ನನ್ನ ಪ್ರಪಂಚವಾಯಿತು. ಒಬ್ಬ ಎಂ ಎಲ್ ಎ ತಮ್ಮನಾದರೂ ಸಹ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕುತ್ತಿದ್ದಾನೆ. ದೊಡ್ಡಸ್ತಿಕೆ ಮತ್ತು ಅಹಂಕಾರವನ್ನು ಕಾಲ ಅಡಿಯಲ್ಲಿ ಹಾಕಿ ಮೆಟ್ಟಿ ನಿಂತ ಮಹಾನ್ ವ್ಯಕ್ತಿ ಅವನು. ದೊಡ್ಡಸ್ತಿಕೆಗಿಂತ ದೊಡ್ಡತನವೇ ಅವನಲ್ಲಿ ಹೆಚ್ಚು ಇರುವುದು ಎಂದು ತನ್ನ ಸ್ನೇಹಿತನ ಬಗ್ಗೆ ತುಂಬ ಭಾವುಕನಾಗಿ ನುಡಿದನು. ಅವರು ನಿನ್ನ ಸ್ನೇಹಿತ ಅಣ್ಣ. ಅವರು ಪ್ರೀತಿಸುವುದರಲ್ಲಿ ತಪ್ಪಿಲ್ಲ. ಆದರೆ ನಿನ್ನದು ಅಂತ ಒಂದು ಜೀವನ ಇದೆ. ನಿನ್ನ ಬಾಳ ಬಾಳ ಸಂಗಾತಿಯ ಬಗ್ಗೆ ನಿನ್ನದೇ ಆದ ಕನಸು ಇರುತ್ತೆ ಅಲ್ವಾ? ಹಾಗಾಗಿ ಕೇಳಿದ್ದು ನಾನು. ಇಷ್ಟು ವರ್ಷ ನಮಗಾಗಿ ಬದುಕಿದ ನಿನ್ನ ಜೀವನದ ಖುಷಿಯಿಂದ ಇರಬೇಕು ಎನ್ನುವ ಆಸೆ ನಮಗೂ ಇರುತ್ತದೆ ಅಲ್ವಾ? ಸಿಂಚನ ಅಕ್ಕ ಮೊದಲ ಬಾರಿ ನಮ್ಮ ಮನೆಗೆ ಬಂದಾಗ ನನಗೆ ತುಂಬ ಇಷ್ಟವಾದರು. ಅಷ್ಟು ಕೋಟ್ಯಾಧಿಪತಿಯಾದರೂ ಅವರ ಸರಳತೆ ನನಗೆ ಅಚ್ಚುಮೆಚ್ಚಾಯಿತು. ಅಣ್ಣ, ದಯವಿಟ್ಟು ಅವರ ಪ್ರೀತಿನ ಒಪ್ಕೋ ಎಂದು ಹೇಳಿದಳು. ಅವಳು ಅಷ್ಟು ಮಾತನಾಡಿದರೂ ಪ್ರತಿಕ್ರಿಯಿಸದೆ ಬಚ್ಚಲ ಮನೆ ಹೊಕ್ಕನು. ತನ್ನ ಮಾತಿಗೆ ಪ್ರತಿಕ್ರಿಯಿಸದೆ ಹೋದ ಅಣ್ಣನ ಮೇಲೆ ಅಸಾಧ್ಯ ಕೋಪ ಬಂದಿತು. ಇವನಿಗೆ ಹೇಳಿ ಪ್ರಯೋಜನ ಇಲ್ಲ ಎಂದು ತಿಳಿದವಳು ತನ್ನ ಮೊಬೈಲ್ ತೆಗೆದು ಸಿಂಚನಾಳಿಗೆ ಕರೆ ಮಾಡಿದಳು. ಇತ್ತ ಸಿಂಚನ ಮನೆಗೆ ಬಂದು ಎಲ್ಲ ವಿಷಯವನ್ನು ಗೀತಾ ಅವರಿಗೆ ಹೇಳಿ ರೂಮು ಹೊಕ್ಕು ಒಂದೇ ಸಮ ಅಳುತ್ತಿದ್ದಳು. ಗೀತಾ ಅವರು ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನವಾಗದೆ ಒಂದೇ ಸಮ ದುಃಖಿಸುತ್ತಿದ್ದಳು. ಮೊಬೈಲ್ ರಿಂಗ್ ಆದ ಶಬ್ದಕ್ಕೆ ತೆರೆದು ನೋಡಿದವಳಿಗೆ ಚಿನ್ನು ಹೆಸರು ನೋಡಿ ಇವಳೇಕೆ ಕಾಲ್ ಮಾಡುತ್ತಿದ್ದಾಳೆ, ಸೂರ್ಯ ಇವಳಿಗೆ ಎಲ್ಲವನ್ನು ಹೇಳಿದ್ರಾ ಎಂದು ಕಣ್ಣೀರು ಒರೆಸಿಕೊಂಡು ಅನುಮಾನದಲ್ಲೇ ಚಿನ್ನು ಹೇಳು ಎಂದಳು. ಅಕ್ಕ ಮನೆಗೆ ಹೋದ್ರಾ? ಸಾರಿ ಅಕ್ಕ, ಅಣ್ಣ ನಿಮ್ಮತ್ರ ಹಾಗೆ ಮಾತನಾಡಬಾರದಿತ್ತು. ಅವನ ಪರವಾಗಿ ನಾನು ಸಾರಿ ಕೇಳ್ತೀನಿ. ಅಲ್ಲದೆ ನಿಮ್ಮೊಬ್ಬರನ್ನೇ ಬಿಟ್ಟು ಬಂದಿದ್ದಾನೆ, ನೀವೇನು ಬೇಜಾರಾಗಬೇಡಿ ಎಂದು ಒಂದೇ ಸಮ ಹೇಳುತ್ತಿದ್ದಳು. ಆದರೆ ಸಿಂಚನ ದುಃಖ ಹೆಚ್ಚಾಗಿ ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಳು.
ಅಕ್ಕ ಅಳಬೇಡಿ ಪ್ಲೀಸ್, ಇವಾಗ ನೀವು ಅತ್ರೆ ನನಗೂ ಅಳು ಬರುತ್ತೆ ಎಂದು ಇವಳ ಕಣ್ಣು ಕೂಡ ತುಂಬಿತು. ಬಚ್ಚಲ ಮನೆಯಿಂದ ಬಂದವನು ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದನೋ ಹೊರತು ಫೋನಿನಲ್ಲಿ ಮಾತನಾಡುತ್ತಿರುವ ತಂಗಿಯ ಕಡೆ ಗಮನ ಕೊಡಲಿಲ್ಲ. ಇವಳು ಅಣ್ಣನ ಎದುರಿಗೆ ಮಾತನಾಡುತ್ತಿದ್ದರೂ ಅವನ ನೋಟ ಮಾತ್ರ ಲ್ಯಾಪ್ಟಾಪ್ನಲ್ಲೇ ಇತ್ತು. ಅಕ್ಕ ನೀವು ಇವಾಗ ಇಲ್ಲಿಗೆ ಬರಲಾಗುತ್ತದಾ? ಪ್ಲೀಸ್ ಬನ್ನಿ ಎಂದಳು. ಇಲ್ಲ ಚಿನ್ನು, ನಿಮ್ಮ ಅಣ್ಣನಿಗೆ ಇಷ್ಟ ಇಲ್ಲ ಅಂದ ಮೇಲೆ ನಾನು ಯಾಕೆ ಬರಲಿ, ನಾನು ಬರಲ್ಲ ಎಂದಳು. ನೀವು ಇಷ್ಟ ಇಲ್ಲ ಅಂತ ಅವನ ಬಾಯಿಯಿಂದ ಬಂದೇ ಇಲ್ಲ ಅಕ್ಕ, ನೀವ್ಯಾಕೆ ಅದರ ಬಗ್ಗೆ ಯೋಚಿಸುತ್ತೀರಾ ಎಂದು ಅಣ್ಣನನ್ನು ಕಿರುಗಣ್ಣಿನಲ್ಲಿ ನೋಡಿ ಹೇಳಿದಳು. ಆ ಮಾತು ಕೇಳಿದ ಸೂರ್ಯ ತಟ್ಟನೆ ಕತ್ತೆತ್ತಿ ತಂಗಿಯನ್ನು ಸುಡುವ ಹಾಗೆ ನೋಡಿದನು. ಅವಳು ಹೆದರುತ್ತಾಳಾ? ನೋಡಿ ಅಕ್ಕ, ನಾನು ಡಿಸೈಡ್ ಮಾಡಿದ್ದೀನಿ ನೀವೇ ನನ್ನ ಅತ್ತಿಗೆ ಎಂದು. ಅವನು ಹೇಗೆ ನಿಮ್ಮನ್ನು ಮದುವೆ ಆಗಲ್ಲ ನಾನು ನೋಡ್ತೀನಿ ಆಯ್ತಾ? ಆದರೆ ನೀವು ಯಾವತ್ತೂ ಅಳಬಾರದು ಅಷ್ಟೇ ಎಂದು ತಾಕೀತು ಮಾಡಿದಳು. ಬಾಗಿಲಲ್ಲಿ ನಿಂತು ಮನದರಸಿ ಫೋನಿನಲ್ಲಿ ಮಾತನಾಡುವುದನ್ನು ಕೇಳಿಸಿಕೊಂಡವನು, ಏನೋ ಸೂರ್ಯ, ನನಗೂ ಹೇಳದೇನೆ ಮದುವೆ ಆಗ್ತಿದ್ದೀಯಾ, ಏನ್ ಸಮಾಚಾರ? ಹೋ ಎರಡು ಹೊತ್ತು ಊಟ ಉಳಿಸಲು ಪ್ಲಾನು ಮಾಡುತ್ತಿದ್ದೀಯಾ ಎಂದು ಸ್ನೇಹಿತನ ಕಾಲು ಎಳೆದನು. ಅವಳೇನೋ ಚಿಕ್ಕವಳು, ಏನೇನೋ ಮಾತಾಡ್ತಾಳೆ, ನೀನು ನೋಡಿದ್ರೆ ಹೀಗಾಡ್ತೀಯಲ್ಲ, ಸುಮ್ಮನೆ ಇರಪ್ಪ ಎಂದನು ಕೋಪದಲ್ಲಿ. ಅವಳು ಚಿಕ್ಕವಳು ಒಪ್ಕೋತೀನಿ ಸೂರ್ಯ, ನೀನು ಚಿಕ್ಕವನಲ್ಲವಲ್ಲ, ನಿನಗೂ ವಯಸ್ಸಾಯ್ತು, ದಿನೇ ದಿನೇ ನಮಗೆ ವಯಸ್ಸು ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಆಗಲ್ವಲ್ಲ, ನಿನ್ನ ಪರ್ಸನಲ್ ಲೈಫ್ ಬಗ್ಗೆ ಒಂದು ಸರಿಯಾದ ಯೋಚಿಸಿದ್ದೀಯಾ? ಸಿಂಚನ ನನಗೆ ಎಲ್ಲ ಹೇಳಿದ್ದಾಳೆ. ಸಿಂಚನ ನಿನಗೆ ಇಷ್ಟ ಇಲ್ಲ ಎಂದು ಹೇಳುವುದರಲ್ಲಿ ಅರ್ಥ ಇದೆ. ಆದರೆ ನೀನು ಕೊಡುವ ಕಾರಣಗಳು ಸರಿಯಿಲ್ಲ. ಇಲ್ಲಿ ಬಡವ ಶ್ರೀಮಂತ ಎನ್ನುವುದು ಮುಖ್ಯವಲ್ಲ, ಒಳ್ಳೆಯತನ ಅವರ ವ್ಯಕ್ತಿತ್ವ ಮುಖ್ಯವಾಗುತ್ತದೆ. ಒಂದು ಸಾರಿ ಸಿಂಚನ ಜಾಗದಲ್ಲಿ ನಿಂತು ಯೋಚಿಸು. ನನಗೆ ಅಣ್ಣನಾದರೂ ಇದ್ದಾರೆ, ಆದರೆ ಅವಳಿಗೆ ಯಾರೂ ಇಲ್ಲ. ಒಂದು ತುಂಬಿದ ಕುಟುಂಬಕ್ಕೋಸ್ಕರ ಹಂಬಲಿಸುತ್ತಿದ್ದಾಳೆ. ಒಂದೇ ಒಂದು ಬಾರಿ ಯೋಚಿಸು. ಅವಳೇನು ನಾಳೆಯೇ ಮದುವೆ ಮಾಡ್ಕೋ ಎಂದು ಕೇಳುತ್ತಿಲ್ಲವಲ್ಲ, ನಿನಗೋಸ್ಕರ ಎಷ್ಟು ದಿನ ಬೇಕಾದ್ರೂ ಕಾಯ್ತಾಳೆ ಎಂದು ತುಂಬಾ ಗಂಭೀರವಾಗಿ ನುಡಿದನು ಕಿರಣ. ಯಾವಾಗಲೂ ತಮಾಷೆಯಾಗಿ ಮಾತನಾಡುತ್ತಿದ್ದವನು ಎಷ್ಟು ಗಾಂಭೀರ್ಯದಿಂದ ಮಾತನಾಡುತ್ತಾರೆ ಎಂದು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವನನ್ನು ನೋಡುತ್ತಿದ್ದಳು. ಸೂರ್ಯ ಮಾತ್ರ ಲ್ಯಾಪ್ಟಾಪಿನಿಂದ ಕಣ್ಣು ಅಲುಗಿಸಿರಲಿಲ್ಲ. ಅಣ್ಣ, ನಿನ್ನ ಫ್ರೆಂಡ್ ಇಷ್ಟು ದಿನದಲ್ಲಿ ಇದು ಒಂದೇ ಅನಿಸುತ್ತೆ ಒಳ್ಳೆಯ ಕೆಲಸ ಮಾಡಿರುವುದು. ಅದಕ್ಕಾದರೂ ನಿನ್ನ ಫ್ರೆಂಡ್ ಮಾತು ಕೇಳಬೇಕು ನೀನು ಎಂದು ನಕ್ಕಳು. ಇವಳ ಮಾತಿಗೆ ಇಷ್ಟರವರೆಗೆ ಮೌನಿಯಾಗಿದ್ದ ಸೂರ್ಯ ನಕ್ಕರೆ, ಏನು ನಿನ್ನ ಮಾತಿನ ಅರ್ಥ? ಇಷ್ಟು ದಿನ ಏನೂ ಮಾಡಿಲ್ವಾ ಎಂದು ಸಿಡುಕಿನಿಂದ ಹೇಳಿದನು ಕಿರಣ. ಕತ್ತು ಅಡ್ಡಡ್ಡ ಆಡಿಸಿ ನಕ್ಕು ಕಾಫಿ ಮಾಡಲು ಅಡುಗೆ ಮನೆ ಹೊಕ್ಕಳು ಚಿನ್ನು. ಸಿಂಚನಾಗೆ ಚಿನ್ನುವಿನ ಮಾತು ಕೇಳಿ ಸ್ವಲ್ಪ ಸಮಾಧಾನವಾಯಿತು. ಆದರೆ ಅವಳ ಮನಸ್ಸಿನಲ್ಲಿ ಮಾತ್ರ ಕೋಲಾಹಲವೇ ಎದ್ದಿತು. ನನ್ನ ಉಸಿರಿನ ಕಣಕಣದಲ್ಲೂ ಸೂರ್ಯನೇ ತುಂಬಿದ್ದಾರೆ. ಅವರು ನನ್ನನ್ನು ಒಪ್ಪಿದರೆ ಮಾತ್ರ ನಾನು ಉಸಿರಾಡುವುದು, ಇಲ್ಲದಿದ್ದರೆ ಈ ಉಸಿರೇ ನಿಲ್ಲುವುದು ಎನ್ನುವ ಕೆಟ್ಟ ಯೋಚನೆ ಮಾಡಿದಳು. ಮುಂದುವರಿಯುವುದು.